ನಮಸ್ತೆ ಗೆಳೆಯರೇ, ನಮ್ಮ ಆರ್ಮಿಗೆ ಸಂಬಂಧಪಟ್ಟಂತಹ ಹಳೆಯ ವಾಹನಗಳನ್ನು ಇಲ್ಲಿ ನೋಡಬಹುದು ನೋಡಿ. ಈ ಸಂಗ್ರಹಾಲಯದಲ್ಲಿ ನೋಡಿ, ಪಯಣ ಸಂಗ್ರಹಾಲಯ ಇದು. ಗ್ಯಾಸ್ 69 ಅಂತ ನೋಡಿ. ಯಾವಾಗ ಉಪಯೋಗಿಸಿದ್ದರು, ಯಾವ ಲೋಹದಿಂದ ತಯಾರಾಗಿದೆ ನೋಡಿ. ಮಿಷಿನ್ ಗನ್ ನೋಡಿ, ಮಿಷಿನ್ ಗನ್, ಮಿಷಿನ್ ಗನ್ನು ನೋಡಿ. ಅದೇ ರೀತಿ ಆರ್ಮಿಯ ಟ್ಯಾಂಕರ್ ಇದು ನೋಡಿ, ಎಷ್ಟು ಸುಂದರವಾಗಿದೆ. ಈ ರೀತಿ ನೋಡಿ, ಹಳೆಯ ಧರ್ಮಸ್ಥಳದಲ್ಲಿ ಉಪಯೋಗಿಸುತ್ತಿದ್ದಂತಹ ಲಾರಿಗಳನ್ನು ಕಾಣಬಹುದು. ಧನ್ಯವಾದಗಳು.